ನಾವು ಸರ್ಕಾರಕ್ಕೆ ಒತ್ತಾಯಪಡಿಸೋದು, ಇನ್ನು ಮುಂದೆ ಯಾವುದೇ ರಾಷ್ಟ್ರೀಯ ಹಬ್ಬ ಇರಲಿ, ಯಾರೇ ಮರಣ ಹೊಂದಲಿ, ಆ ದಿನ ರಜವನ್ನು ಘೋಷಣೆ ಮಾಡಿಕೊಡುದು ಅಂತ ನಮ್ಮ ಅಭಿಪ್ರಾಯ. ಅದು ಮೊನ್ನೆ ಬಂತಲ್ಲ ಯಾವುದು ಗಣರಾಜ್ಯೋತ್ಸವ, ಎಷ್ಟು ಶಪಿಸಿದರೆ ಸರ್ಕಾರಿ ನೌಕರರು ಶಿಕ್ಷಕರು ಅಂದರೆ ಹಾಳಾದ್ದು ಭಾನುವಾರ ದಿವಸ ಬರಬೇಕೆ ಅಂತ. ಹೌದಲ್ಲ ಹೇಳಿ? ಸೋಮವಾರ ಬಂದಿದ್ರೆ ಇನ್ನೊಂದು ರಜೆ ಸಿಗ್ತಾ ಇತ್ತು. ಈ ರಜಾ ಇದ್ದಾಗ ಬಂದ್ರೆ ಶಪಿಸ್ತಾರೆ, ರಜಾ ಇಲ್ಲದೆ ಬಂದ್ರೆ ಬಹಳ ಖುಷಿ ಪಡ್ತಾರೆ. ಯಾರಾದರೂ ಸತ್ತಾಗ ಆಗಲಿ, ಗಾಂಧೀಜಿ ಆಗಲಿ ಯಾರೇ ಆಗಲಿ, ಅವ್ರ ಬಗ್ಗೆ ಅವ್ರಿಗೆ ಏನಾದರೂ ಇರುತ್ತಾ? ಏನು ಯಾರು ಅಳ್ತಾರ? ಸಿನಿಮಾ ನೋಡೋಕೆ ಹೋಗಿರ್ತಾರೆ, ಹೌದಾ ಇಲ್ಲ? ನಾವು ಬಯಸೋದೇನು ಅಂದರೆ, ಅದು ಗಣರಾಜ್ಯೋತ್ಸವ ಆಗಲಿ, ಸ್ವಾತಂತ್ರ್ಯೋತ್ಸವ ಆಗಲಿ, ಅಥವಾ ಯಾರೇ ಮರಣ ಹೊಂದಲಿ, ಅದ್ರ ಬಗ್ಗೆ ಧ್ವಜಾರೋಹಣ ಮಾಡಿ ಮಕ್ಕಳನ್ನ ತರಗತಿಯಲ್ಲಿ ಕೂರಿಸ್ಕೊಂಡು ಅವತ್ತಿನ ದಿನದ ಮಹತ್ವ ಏನು ಅನ್ನೋದನ್ನು ಪಾಠ ಮಾಡಬೇಕು. ಮಕ್ಕಳಿಗೆ ಗೊತ್ತಾಗಬೇಕು ನಮ್ಮ ದೇಶಕ್ಕೆ ಹೇಗೆ ಸ್ವಾತಂತ್ರ್ಯ ಬಂತು, ಆ ಸ್ವಾತಂತ್ರ್ಯ ಪೂರ್ವದಲ್ಲಿ ಜನರ ಭಾವನೆಗಳು ಹೆಂಗಿದ್ದು, ಯಾರ್ಯಾರು ದುಡಿದ್ರು ಸ್ವಾತಂತ್ರ್ಯ ದೊರಕಿಸ್ಕೊಡ್ಲಿಕ್ಕೆ, ಅವರ ತ್ಯಾಗ ಬಲಿದಾನ ಏನು. ಸಿನಿಮಾ ತೋರಿಸ್ರಿ, ಗಾಂಧೀಜಿ ಸಿನಿಮಾ ತೋರಿಸ್ರಿ, ಇನ್ಯಾರ್ದಾರ ಸಿನಿಮಾ ತೋರಿಸ್ರಿ. ಅವರೆಲ್ಲರ ಬಲಿದಾನದಿಂದ ಸ್ವಾತಂತ್ರ್ಯ ಸಿಕ್ಕಿದ್ದನ್ನು ಅವರು ಮನವರಿಕೆ ಮಾಡಿಕೊಡ್ಬೇಕು. ಖಂಡಿತ ರಜಾ ಘೋಷಣೆ ಮಾಡಬಾರದು ಅಂತ ನಾವು ಆಗ್ರಹಪೂರ್ವಕ ಹೇಳಕ್ ಬಯಸ್ತೀವಿ. ನೀವು ಸಹ ಮಕ್ಕಳಿಗೆ ಓದ್ಲಿ ಅಂತ ಕಳಿಸ್ತೀರಲ್ವಾ? ನೀವೇನು ಬಂದು ಇಲ್ಲಿ ಬೇಸಾಯ ಮಾಡು ಅಂತ ಹೇಳಲ್ಲ. ನಿಮ್ಮಲ್ಲಿ ಒಂದು ತಾರತಮ್ಯ ಇದೆ. ಓದೋ ಮಕ್ಕಳಿಗೆ ನೀವು ಲಾಡು ಉಂಡೆ ಮಾಡಿ ಕಳಿಸ್ತೀರಿ ಸ್ಕೂಲಿಗೆ ಹೋಗುವಾಗ, ಇಲ್ಲಿ ಮನೆಗಿರುವ ಮಗನಿಗೆ ಬರೀ ಮುದ್ದೆ ಹಾಕ್ತೀರಿ ನೀವು. ನಿಜ ಸುಳ್ಳು? ನಿಮ್ಮಲ್ಲೂ ಒಂದು ದೋಷ ಇದೆ. ಓದೋ ಮಗನನ್ನ ನೀವು ಪ್ರೀತಿ ಮಾಡ್ದಂಗೆ ಬೇಸಾಯ ಮಾಡೋ ಹುಡುಗನ್ನ ಪ್ರೀತಿ ಮಾಡಲ್ಲ, ಹೆಣ್ಣು ಕೊಡಲ್ಲ ನೀವು. ನಿಜಲ್ಲ? ಇನ್ನು ಮುಂದೆ ಒಂದು ಕಾಲ ಬರುತ್ತೆ, ಇಲ್ಲೇ ಭರಮಸಾಗರದ ಸುತ್ತಮುತ್ತ ಹಳ್ಳಿಗಳಲ್ಲಿ ಕಾಲ ಬರುತ್ತೆ, ಯಾರಿಗೆ ಒಂದು 5 ಎಕರೆ ಅಡಿಕೆ ತೋಟ ಇದೋ ಅವನಿಗೇ ಹೆಣ್ಣು ಕೊಡಬೇಕು ಅನ್ನೋ ಕಾಲ ಬಂದೇ ಬರುತ್ತೆ. ಈಗ ಅಮೆರಿಕದಾಗಿರೋರು ಟ್ರಂಪ್ ಬಂದ ಮೇಲೆ ಎಷ್ಟು ಜನ ವಾಪಸ್ ಬರ್ತಾರೋ ಏನೋ ನಮ್ಮ ದೇಶಕ್ಕೆ ಗೊತ್ತಿಲ್ಲ. ನೀವೇ ರಾಜರು, ನೀವು CL ಹಾಕ್ಬೇಕಾಗಿಲ್ಲ, AL ಹಾಕ್ಬೇಕಾಗಿಲ್ಲ, ಪರ್ಮಿಷನ್ ತಗೊಳ್ಬೇಕಾಗಿಲ್ಲ, ರಜಾ ಸ್ಯಾಂಕ್ಷನ್ ಮಾಡಿಸ್ಕೊಳ್ಬೇಕಾಗಿಲ್ಲ. ನೀವೇ ಯಾವಾಗ ಬೇಕೋ ರಜಾ ತಗೋಬಹುದು. ಆ ಸ್ವಾತಂತ್ರ್ಯ ನಿಮಗಿದೆ. ನೌಕರಿ ಮಕ್ಕಳ ಮಾಡೋರಿಗಿದೆಯಾ? ಇಲ್ಲ. ನಿಮ್ಮ ಒಂದು ನೀವೇನು ಮಾಡ್ತೀರಿ, ಮಕ್ಕಳಿಗೆ ತಾರತಮ್ಯ ಮಾಡ್ತೀರಿ. ಒಂದು ನೋಡು, ಪಕ್ಕದ ಮನೆ ಹುಡುಗ ಹೆಂಗೆ ಓದ್ತಾನೆ, ಆ ಹುಡುಗಿ ಹೆಂಗೆ ಓದ್ತಾಳೆ, ಇನ್ನೊಬ್ಬ ಇದೆಯಾ ಮುಟ್ಟಾಳ ಅಂತ, ಹಿಂಗೆ ಈ ಥರದ ಮನೋಭಾವ ನಿಮ್ಮದು. ಪೂಜ್ಯ ನಿರ್ಭಯಾನಂದ ಶ್ರೀಗಳವರು ಅನೇಕ ಸಾರಿ ಅವರ ಆಶೀರ್ವಚನದಲ್ಲಿ ಥಾಮಸ್ ಆಲ್ವಾ ಎಡಿಸನ್ ಹೆಸರನ್ನು ತಗೊಂಡ್ರು, ದೊಡ್ಡ ವಿಜ್ಞಾನಿ. ಅವನ ನಿಜ ಜೀವನದ ಬಗ್ಗೆ ನಾವು ಒಂದು ಕಡೆ ಓದಿದ ನೆನಪು, ಅದನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ತೀವಿ. ಥಾಮಸ್ ಆಲ್ವಾ ಎಡಿಸನ್ ಚಿಕ್ಕ ವಯಸ್ಸಿನಲ್ಲಿ ಸ್ಕೂಲಿಗೆ ಹೋಗ್ತಾ ಇರುವಾಗ ಒಂದು ದಿನ ಅವನ ಅಧ್ಯಾಪಕಿ ಒಂದು ಕವರ್ನಲ್ಲಿ ಒಂದು ಪತ್ರ ಇಟ್ಕೊಡ್ತಾಳೆ, ನಿಮ್ಮ ತಾಯಿ ಮುಟ್ಸು ಅಂತ ಹೇಳಿ. ಅವನು ಬಂದನೆ ತಾಯಿ ಕೊಡ್ತಾನೆ ಲಕೋಟೆ. ಲಕೋಟೆ ಹೊಡೆದು ತಾಯಿ ಪತ್ರ ಓದ್ತಾಳೆ, ಸ್ವಲ್ಪ ಕಣ್ ತುಂಬ ನೀರು ಬಂದ್ಬಿಡ್ತಾಳೆ, ಅಳ್ತಾಳೆ. ಆಗ ಮಗ ಬಂದು ಯಾಕಮ್ಮ ಅಳ್ತಾ ಇದೀಯಾ ಅಂತಂದಾಗ ತಕ್ಷಣ ಕಣ್ಣು ನೀರು ಒರೆಸ್ಕೊಂಡು, ನೋಡೋ ಪುಟ್ಟ, ನಿನ್ನ ಮಿಸ್ಸು ಎಷ್ಟು ಒಳ್ಳೆ ಪತ್ರ, ಎಷ್ಟು ಒಳ್ಳೆ ಮಾತು ನಿನ್ನ ಬಗ್ಗೆ ಬರೆದಾಳೆ, ನಿನ್ನ ಮಗ ಭಾಳ ಬ್ರಿಲಿಯಂಟ್, ಭಾಳ ಬುದ್ಧಿವಂತ, ಇಂತಹ ಬುದ್ಧಿವಂತನಿಗೆ ಪಾಠ ಹೇಳ್ತಕ್ಕಂಥ ಪ್ರತಿಭಾನ್ವಿತ ಶಿಕ್ಷಕರು ನಮ್ಮ ಸ್ಕೂಲ್ನಲ್ಲಿಲ್ಲ, ಬೇರೆ ಒಳ್ಳೆ ಸ್ಕೂಲಿಗೆ ಸೇರಿಸ್ರಿ ಅಂತ ನಿಮ್ಮ ಮಿಸ್ ಬರ್ದಳಲ್ಲೋ ಅಂತ ಹೇಳ್ತಾಳೆ. ಸುಮ್ಮನಾಗ್ತಾನೆ ಅವನು. ಆಮೇಲೆ ಹಾಗೆ ಓದ್ತಾ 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 ಅವನು ದೊಡ್ಡ ವಿಜ್ಞಾನಿ ಆಗ್ತಾನೆ. ಆ ವೇಳೆಗೆ ಅವನ ತಾಯಿ ತೀರ್ಕೊಂಡು ಹೋಗಿರ್ತಾಳೆ. ವಿಜ್ಞಾನಿಯಾದ ಥಾಮಸ್ ಆಲ್ವಾ ಎಡಿಸನ್, ಇವತ್ತೇನು ಈ ವಿದ್ಯುತ್ ಶಕ್ತಿ ಈ ಬಲ್ಬ್ಗಳಿದಾವಲ್ಲ, ಇದರಲ್ಲಿರ್ತಕ್ಕಂಥ ಟಂಗ್ಸ್ಟನ್ ಅಂತ ಏನೋ ಒಂದು ಇದಿದೆ, ಏನೋ ತಂತಿ ಇದೆಯಲ್ಲ, ಅದನ್ನು ಕಂಡುಹಿಡಿದ ಅವನು. ಅವನೇನೋ ಸಂಶೋಧನೆ ಮಾಡುವಾಗ ಹಳೆಯ ಮನೆಯಲ್ಲಿದ್ದಂಥ ಹಳೆಯ ತಾಯಿಯ ಕೆಲವೇನೇನೋ ಮನೆಯಲ್ಲಿದ್ದಂಥ ವಸ್ತುಗಳನ್ನು ನೋಡ್ತಾ ಹೋಗಿ ಏನೋ ಬೇಕಾಗಿತ್ತು ಅವನಿಗೆ. ಆಕಸ್ಮಿಕವಾಗಿ ಅವನು ಚಿಕ್ಕ ವಯಸ್ಸಿನಲ್ಲಿ ಶಾಲಾ ಮಿಸ್ ಕೊಟ್ಟಂಥ ಪತ್ರ ಸಿಗುತ್ತೆ, ತಾಯಿಗೆ ಬರೆದ ಪತ್ರ. ಅವನು ಕುತೂಹಲದಿಂದ ಆ ಪತ್ರ ತೆಗೆದು ಓದ್ತಾನೆ, ಲಕೋಟೆ ಒಳದ್ದು ತೆರೆದು. ತಾಯಿ ಹೇಳ್ದಂಗಿರಲ್ಲ ಅಲ್ಲಿ. ಆ ಶಾಲಾ ಮಿಸ್ ಏನು ಬರ್ದಿರ್ತಾಳೆ ಅಂದರೆ, your son is the most dull witted fellow, we can't teach him, you admit him in any other school ಅಂತ. ನಿನ್ನ ಮಗ ಅದು ಶತದಡ್ಡ ಮೂರ್ಖ, ನಿಮ್ಮಂತ ಇವನಂಥ ದಡ್ಡನಿಗೆ ನಾವು ಪಾಠ ಹೇಳೋಕ್ಕಾಗಲ್ಲ, ಬೇರೆ ಯಾವುದೇ ಶಾಲೆ ಸೇರಿಸ್ರಿ ಅಂತ ಬರೆದದ್ದು. ಅವತ್ತಿನ ಡೈರಿಯಲ್ಲಿ ಥಾಮಸ್ ಆಲ್ವಾ ಎಡಿಸನ್ ಬರೀತಾನೆ, Thomas Alva Edison was the most dull witted fellow, but his mother made him the greatest scientist of the world ಅಂತ ಬರೀತಾಳೆ. ಬಹಳ ಶತದಡ್ಡ ಅವನು ಥಾಮಸ್ ಆಲ್ವಾ. ನಾನು ನನ್ನಂಥ ಶತದಡ್ಡನನ್ನ ದೊಡ್ಡ ವಿಜ್ಞಾನಿಯನ್ನಾಗಿ ಮಾಡಿದವಳು ನನ್ನ ತಾಯಿ ಅಂತ ಬರೀತಾನೆ ಅವತ್ತಿನ ಡೈರಿಯಲ್ಲಿ. ನಿಮಗೆ ಅಂತ ಪತ್ರ ಸಿಕ್ಕಿದ್ರೆ ಏನ್ ಮಾಡ್ತಿದ್ರಿ ಹೇಳ್ರಿ? ಏನ್ ಮಾಡ್ತಿದ್ರಿ? ಇಷ್ಟು ದುಡ್ಡು ಕೊಟ್ಟು, ಇಷ್ಟು ದುಡ್ಡೆಲ್ಲ ಕೊಟ್ಟು ಎಂಥ ರೆಸಿಡೆನ್ಷಿಯಲ್ ಸ್ಕೂಲಿಗೆ, ಇಂತಿಂಥ ಸ್ಕೂಲಿಗೆಲ್ಲ ಸೇರಿಸಿನಿ, ಅಯೋಗ್ಯ, ಹೋಗಿ ದನ ಕಾಯಿ ಅಂತ ಅಂತಿದ್ರು ಏನಪ್ಪ. ಹೌದಲ್ಲ ಹೇಳ್ರಿ? ಇಲ್ಲಿ ತಂದೆ ತಾಯಿಗಳದ್ದು ಬಹಳ ಪಾತ್ರ ಇದೆ, ಶಿಕ್ಷಕರದು ಪಾತ್ರ ಇದೆ, ತಂದೆ ತಾಯಿಗಳದ್ದು ಪಾತ್ರ ಇದೆ.